ನಾವು ಹೇಳ್ತಾ ಇದ್ದೇವೆ ಅವರ ಮುಂದೆ ಬಂದರೆ ಅವಧಿ ಮುಂದೆ ಬಂದರೆ ನಾವು ಸೇ ಎಮ್ ಆದರೂ ಆಗ್ಬೋದು ಅಂತ ಯಾಕಂದ್ರೆ ಈಗ ಡಿ ಅವರು ರೇಸಿನ ಬರ್ತಾ ಇದ್ದಾರೆ ಮತ್ತೆ ಆಲ್ರೆಡಿ ಇದ್ದಾರೆ ಅವರು ಬರ್ತಾ ಇಲ್ಲ ಆಲ್ರೆಡಿ ರೇಸ್ನಲ್ಲಿ ಇದ್ದಾರೆ ಅವರು ಮುಂಚಿನ ಇಲ್ಲಿದ್ದಾರೆ ಅದೇನು ಪ್ರಶ್ನೆ ಇಲ್ಲ ಡಿ ಕೆ ಶಿವಕುಮಾರ್ ಅವರು ಸೊ ನೀವೆಲ್ಲ ಕೇಳೋದಕ್ಕೂ ಸಮಯ ಕಾಯಬೇಕು ವರಿಷ್ಠರು ಅಂತಿಮ ತೀರ್ಮಾನ ಮಾಡಬೇಕು ಅವಾಗಿದ್ದಕ್ಕೆಲ್ಲ ಪರಿಹಾರ ನೀವು ಹೇಳಿ ಎಲ್ಲ ಪ್ರಶ್ನೆಗೆ ಪರಿಹಾರ ಸಿಗದಿದ್ರೆ ಅಲ್ಲಿ ಮಟ್ಟ ಕಾದು ನೋಡೋಣ ಗ್ಯಾರಂಟಿಗಳ ಬಗ್ಗೆ ಜಾರ್ಜರು ಹೇಳ್ತಾರೆ ಇದನ್ನ ಪೇಮೆಂಟ್ ಎಲ್ಲ ಕೊಡಲಿಕ್ಕೆ ಸಂಬಳ ಎಲ್ಲ ಕೊಡಲಿಕ್ಕೆ ಅದು ತಡ ಆಗಿದ್ದಕ್ಕೆ ಅದೆಲ್ಲ ಪ್ರಶ್ನೆ ಬಂತು ಸರ್ಕಾರದಲ್ಲಿ ಅದು ಹೇಳ್ದಂಗೆ ನಿರ್ದಿಷ್ಟವಾಗಿ ಈಗ ಕೊಡಬೇಕಂತ ಇರೋಲ್ಲ ಒಂದು ಸಲ ಎರಡು ತಿಂಗಳು ಕೂಡಿಸ್ಕೊಡ್ತಾರೆ ಮೂರು ತಿಂಗಳು ಕೂಡಿಸ್ಕೊಡ್ತಾರೆ ಅದು ಕೊಡ್ತಾ ಇದೀವಿ ನಮ್ಗೆ ಕೂಡ ನಿಲ್ಲಿಸಿಲ್ಲ ಗ್ಯಾರಂಟಿ ಸರ್ಕಾರದಾಗ ಹೇಳೋ ಸ್ವಾಭಾವಿಕ ಅದೇನು ಸರ್ಕಾರ ಅಂದರೆ ಸಮುದ್ರ ಇದ್ದಾಗೆ ಇವತ್ತಂತೆ ಸ್ಪೆಸಿಫೈ ಕಾಯಿ ಮಾಡಲಿಕ್ಕಾಗ ಕೊಡ್ತಾರೆ ಈಗಾಗಲೇ ಎರಡು ತಿಂಗಳಿಗೆ ಬೇರೆ ಕೂಡಿಕೊಡ್ತಾಯಿದ್ದೀವಿ